ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸ್ವಾಮಿ ಸಮರ್ಥರ ಒಂದು ಅನುಭವಗಳನ್ನು ಕೇಳ್ತಾ ಕೇಳ್ತಾ ಸ್ವಾಮಿಯ ಸೇವೆಯನ್ನು ಹೆಚ್ಚೆಚ್ಚಾಗಿ ಮಾಡಿಕೊಂಡು ಬಂದಿರತಕ್ಕಂಥ ರಾಮಮೂರ್ತಿಯವರ ಕತೆ. ಇವರು ಮೂಲತಃ ಕರ್ನಾಟಕದವರು, ಯಾವ ಊರು ಅಂತ ಹೇಳೋದು ಬೇಡ. ಸೊ ರಾಮಮೂರ್ತಿಯವರಿಗೆ ಒಬ್ಬನೇ ಮಗ ಇರ್ತಾನೆ. ಬಟ್ ಚೆನ್ನಾಗಿ ಓದ್ತಾ ಇರ್ತಾನೆ, ಏನೂ ತೊಂದರೆ ಇರಲ್ಲ. ಸೊ SSLC pass ಆಗ್ತಾನೆ. ಅವನು ಅಂದ್ಕೊಂಡ ಕಾಲೇಜಲ್ಲಿ ಅವನಿಗೆ ಸೀಟ್ ಸಿಗಬೇಕಾಗಿರೋದು ಅವನ ಒಂದು ಆಸೆ ಇರುತ್ತೆ. ನನಗೆ ಇದೇ ಕಾಲೇಜಲ್ಲೇ ಕಲಿಬೇಕು ಅನ್ನೋ ಒಂದು ಆಸೆ ರಾಮಮೂರ್ತಿಯವ್ರಿಗಿರುತ್ತೆ. ಬಟ್ ರಾಮಮೂರ್ತಿಯವರಿಗೆ ಅವರ ಮಗನ ಆಸೆಯನ್ನು ಈಡೇರಿಸೋದು ತುಂಬ ಕಷ್ಟ ಆಗೋಗ್ಬಿಡುತ್ತೆ ಅಲ್ಲಿ. ಸೊ ಆವಾಗ ರಾಮಮೂರ್ತಿಯವ್ರು ಏನು ಮಾಡ್ತಾರೆ, ಇಲ್ಲಿ ದುಡ್ಡಂತೂ ತರುವಂಥ ಶಕ್ತಿ ರಾಮಮೂರ್ತಿಯವ್ರಿಗಿರಲ್ಲ, ಬಟ್ ಓದಿಸ್ಬೇಕು ಅನ್ನೋ ಕನಸು ತುಂಬ ಇರುತ್ತೆ. ಹೀಗಿರುವಾಗ ನಮ್ಮ ಯೂಟ್ಯೂಬ್ ಚಾನಲ್ಲು ಅವರು ನೋಡ್ತಾ ಇರ್ತಾರೆ ಪ್ರತಿ ದಿವಸ. ನೋಡ್ತಾ ಇರುವಾಗ ನಾವು ಮೊನ್ನೆ ಹೇಳಿರ್ತಕ್ಕಂಥ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನೋ ಒಂದು ಮಂತ್ರ, ಆ ಮಂತ್ರ ಒಂದು ಪುಸ್ತಕ ಬರೆಯೋದು ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೋತಾರೆ. ಮತ್ತು ಅದ್ರ ಜೊತೆ ತಾರಕ ಮಂತ್ರ ಅದು ಒಂದು ಪುಸ್ತಕ ಬರೆಯೋಣ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಒಂದು ದಿವಸ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನೋ ಒಂದು ಬೀಜ ಮಂತ್ರದ ಪುಸ್ತಕ ಒಂದು ದಿವಸ, ಅಂದರೆ ಒಂದು ದಿವಸ ತನಗೆ ಎಷ್ಟಾಗುತ್ತೋ ಅಷ್ಟು, ಇನ್ನೊಂದು ದಿವಸ ತಾರಕ ಮಂತ್ರ, ಈ ಥರ ಎರಡೂ ಆ ಸೇವೆಗಳನ್ನು ಮಾಡೋದು ಅಂಥೇಳಿ ನಿರ್ಧಾರ ಮಾಡ್ತಾರೆ. ಸೊ ಅದರ ಪ್ರಕಾರ ಅಲ್ಲಿ ಏನಾಗೋಗ್ಬಿಡುತ್ತೆ, ತಂದೆ ಮಗನಿಗೂ ಪ್ರತಿ ವಿಚಾರಕ್ಕೂ ಇದೇ ಥರ ಜಗಳ ಇರುತ್ತೆ. ನೀನು ಎಷ್ಟು ದೇವರು ಅಂತ ಮಾಡ್ತೀಯ ಅಷ್ಟು ನನಗೆ ಸಕ್ಸಸ್ ಕಾಣೋಕ್ಕಾಗ್ತಾಯಿಲ್ಲ, ನಾನು ಇಷ್ಟೊಂದು ಕಷ್ಟಪಟ್ಟರು ಕೂಡ ನನ್ನಿಂದ ಒಂದು ಕಾಲೇಜು, ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗೋಕ್ಕಾಗ್ತಾಯಿಲ್ಲ, ಅದು ದುಡ್ಡು ಬರ್ಸೋಕ್ಕಾಗ್ತಾಯಿಲ್ಲ ನಮ್ಮಿಂದ. ಸೊ ರಾಮಮೂರ್ತಿ ಅವ್ರು ಏನು ಮಾಡ್ತಾರೆ, ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಫಸ್ಟೇನೆ ಅದನ್ನು ಸ್ಟಾರ್ಟ್ ಮಾಡ್ತಾರೆ, ಸಂಕಲ್ಪ ಮಾಡ್ಕೋತಾರೆ, ನನ್ನ ಮಗನಿಗೆ ಒಂದು ಒಳ್ಳೆ ಕಾಲೇಜ್ ಸಿಗಲಿ ಅಂಥೇಳಿ. ಸೊ ಸ್ಟಾರ್ಟ್ ಆಗುತ್ತೆ ಬರೆಯೋಕ್ಕೆ. ಬುಧವಾರದ ದಿವಸ ಸ್ಟಾರ್ಟ್ ಮಾಡ್ತಾರೆ. ಒಂದು ವಾರ ಆಗುತ್ತೆ, 2 ವಾರ ಆಗುತ್ತೆ, 3 ವಾರ ಆಗುತ್ತೆ. ಸೊ ಇಲ್ಲಿ ಕಾಲೇಜಿಗೆ ಅದೇ ಕಾಲೇಜು ಅಂತ ರಾಮಮೂರ್ತಿಯವ್ರ ಮಗ ಇರ್ತಾನೆ. ಬಟ್ ಇಲ್ಲಪ್ಪ, ನನ್ನ ಹತ್ರ ಅಷ್ಟೊಂದು ದುಡ್ಡಿನ ಒಂದು ಅನುಕೂಲತೆ ಇಲ್ಲ, ಏನು ಮಾಡೋದು, ಇಂಥ ಕಾಲೇಜಲ್ಲಿ ಕಲಿ ಅಂಥೇಳಿ ಅವ್ನಿಗಿಷ್ಟ ಇಲ್ದಿರೋ ಕಾಲೇಜಿಗೆ ಸೇರಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಬಟ್ ಮನಸ್ಸಲ್ಲಿ ರಾಮಮೂರ್ತಿಯವ್ರಿಗೂ ಇರಲ್ಲ, ಯಾಕಂದರೆ ಎಲ್ಲ ತಂದೆ ತಾಯಿಗಳಿಗೂ ಕೂಡ ತಮ್ಮ ಮಗ ಒಳ್ಳೆ ರೀತಿಯಿಂದ ಓದಬೇಕು, ತಮ್ಮ ಮಗ ಒಂದು ತನಕಿಂತ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಅವನು ಇರಬೇಕು ಅನ್ನೋದೇ ಎಲ್ಲ ತಂದೆ ತಾಯಿಗಳಿಗೆ ಒಂದು ಆಸೆ ಇರುತ್ತೆ. ಬಟ್ ರಾಮಮೂರ್ತಿಯವ್ರಿಗೂ ಅದೇ ಥರ ಆಸೆ ಇತ್ತು, ನನ್ನ ಮಗ ಒಂದು ಉನ್ನತ ಮಟ್ಟಕ್ಕೆ ಹೋಗಲಿ, ನಾವು ಪಟ್ಟಿರೋ ಪಾಡು ಅವ್ನು ಪಡೋದು ಬೇಡ ಅಂಥೇಳಿ. ಸೊ ಬಹುಶಃ ಕ್ಲೈಮ್ಯಾಕ್ಸ್ ಸೀನ್ ಅಂದರೆ ಲಾಸ್ಟಲ್ಲಿ ಬರುತ್ತೆ, ಏನಂತ, ಇನ್ನೇನು ಕಾಲೇಜ್ ಅಡ್ಮಿಷನ್ ಮುಗಿಯೋಕ್ಕೆ ಬರುತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಸು ಸಬ್ಮಿಟ್ ಮಾಡಬೇಕು, ಅದು ಆಗಲ್ಲ. ರಾಮಮೂರ್ತಿಯವ್ರ ಮಗ ತುಂಬ ದುಃಖಪಟ್ಟು ಒಂದು ದಿವಸ ಅವ್ರ ತಂದೆಗೆ ಬಾಯಿಗೆ ಬಂದಂಗೆ ಬೈದು ಬಿಡ್ತಾನೆ. ಆ ನೋವಿನಿಂದ ರಾಮಮೂರ್ತಿಯವರು ಹತ್ಕೊಂಡೇ ಅವತ್ತಿನ ದಿನ ತಾರಕ ಮಂತ್ರವನ್ನು ಬರೀತಾರೆ, ಕಣ್ಣಲ್ಲಿ ನೀರಿಟ್ಕೊಂಡೆ. ಸೊ ಇಲ್ಲಿ ನೋವಿರುತ್ತಲ್ಲ, ಒಂದು ತಂದೆ ತಾಯಿಗೆ ಮಕ್ಕಳು ಬುದ್ಧಿ ಮಾತು ಹೇಳೋದು, ಅದು ಆ ನೋವು ಏನಕ್ಕೂ ಅದು ಬೇಡ ಅದು. ಯಾಕಂದರೆ ಒಂದೊಂದು ವಿಚಾರದಲ್ಲಿ ಎಲ್ಲ ತಂದೆ ತಾಯಿಗಳಿಗೂ ಮಕ್ಕಳು ಬುದ್ಧಿ ಹೇಳ್ತಾ ಇರ್ತಾರೆ, ಇಲ್ಲ ನೀವು ಹಂಗೆ ಮಾಡಿದ್ರಿ, ನೀವು ಹಿಂಗೆ ಮಾಡಿದ್ರಿ. ಬಟ್ ಅವ್ರಿಗೆ ಗೊತ್ತಿರಲ್ಲ ತಂದೆ ತಾಯಿ ಪಟ್ಟಿರ್ತಕ್ಕಂಥ ಕಷ್ಟ, ಆ ಕಣ್ಣೀರಿನ ಹನಿ. ಸೊ ಇವನು ಬೈದ್ಬಿಟ್ಟು ಹೋಗ್ಬಿಡ್ತಾನೆ. ಬೈದ್ಬಿಟ್ಟು ಹೋಗಿ ಸಾಯಂಕಾಲ ಒಂದು 5:30ಗೆ ಮತ್ತೆ ತಿರ್ಗಾ ಬರೆದು ಒಂದು ಮಂಗಳಾರತಿ ಮಾಡಿ ರಾಮಮೂರ್ತಿಯವರು ಸುಮ್ಮನೆ ಮನೇಲಿ ಕೂತ್ಕೊಂಡಿರ್ತಾರೆ. ಸುಮಾರು ವರ್ಷಗಳಿಂದ ಅವರೊಬ್ಬರು ಆತ್ಮೀಯ ಗೆಳೆಯ, ರಾಮಮೂರ್ತಿಯವರ ಆತ್ಮೀಯ ಗೆಳೆಯ ಇವರಿಗೆ ಫೋನ್ ಮಾಡ್ತಾನೆ. ನಾನು ಅಂದರೆ ಅವರು US ಅಲ್ಲಿರ್ತಾರೆ. US ಅಲ್ಲಿದ್ದಾಗ ಎಲ್ಲಿದೆಯಪ್ಪ ರಾಮಮೂರ್ತಿ ಅಂತ ಹೇಳ್ತಾರೆ. ರಾಮಮೂರ್ತಿಯವ್ರು ಹೇಳ್ತಾರೆ, ಇಲ್ಲಪ್ಪ ನಾನು ಮನೆಯಲ್ಲೇ ಇದ್ದೀನಿ. ಸೊ ರಾಮಮೂರ್ತಿಯವರು ಅವರನ್ನು ಮನೆಗೆ ಕರ್ಸ್ಕೊತಾರೆ, ಅವ್ರ ಫ್ರೆಂಡನ್ನು ಮನೆಗೆ ಕರೆಸ್ಕೊಂಡು ಕಷ್ಟ, ತಮ್ಮ ನೋವು ಎಲ್ಲ ಹಂಚ್ಕೊಂಡು ಅತ್ತು ಬಿಡ್ತಾರೆ. ಯಾಕಂದರೆ ಬೆಳಗ್ಗೆ ಮಗ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟಿರ್ತಾನೆ. ಆದರೆ ಇಲ್ಲಿ ಒಂದು ವಿಚಾರ ನೋಡಿ, ರಾಮಮೂರ್ತಿಯವರು ಅಂಥ ಬಡತನದಲ್ಲೂ ಕೂಡ ಅವರ ಆತ್ಮೀಯ ಗೆಳೆಯ USಗೆ ಹೋಗೋಕ್ಕೆ ಸಹಾಯ ಮಾಡಿರ್ತಾರೆ. ಒಂದು 25,000 ರೂಪಾಯಿನೂ ಅವರು USಗೆ ಹೋಗುವಾಗ ರಾಮಮೂರ್ತಿಯವರು ದುಡ್ಡು ಕೊಟ್ಟಿರ್ತಾರೆ. ಅವರ ಆತ್ಮೀಯ ಗೆಳೆಯ ಮನೆಗೆ ಬಂದು ಇಷ್ಟೊಂದು ನೋವು ಕೇಳಿಕೊಂಡು ತುಂಬಾ ನೋವಾಗುತ್ತೆ. ಸೊ ಅದನ್ನೆಲ್ಲ ತಾಳ್ಮೆಯಿಂದ ಎತ್ಕೊಂಡ್ಬಿಟ್ಟು ರಾಮಮೂರ್ತಿಯವರ ಆತ್ಮೀಯ ಗೆಳೆಯ ಅವರನ್ನು ಹೊರಗಡೆ ಟೀ ಕರ್ಕೊಂಡೋಗಿ ಟಿಫನ್ ಮಾಡಿಕೊಂಡು ಬರ್ತಾರೆ ಮನೆಗೆ. ಮಾರನೇ ದಿವಸ ಬೆಳಗ್ಗೆ ರಾಮಮೂರ್ತಿಯವರ ಮಗನ್ನ ಕರೆಸ್ತಾರೆ ಎಲ್ಲಿ ಅವ್ರ ಮನೆಗೆ. ಇದು ರಾಮಮೂರ್ತಿಯವ್ರಿಗೆ ಗೊತ್ತಿರಲ್ಲ. ಯಾವ ಕಾಲೇಜ್ ನೀನು ಓದ್ತೀಯ ಅಂತ ಕೇಳ್ತಾರೆ. ಕೇಳಿ ಎಷ್ಟು ದುಡ್ಡು, ಒಂದು ವರ್ಷದ ಫೀಸು ಪ್ರತಿಯೊಂದು ಕೂಡ ಅವರು ಪೇ ಮಾಡ್ತಾರೆ. ಇದು ರಾಮಮೂರ್ತಿಯವ್ರಿಗೆ ಗೊತ್ತಿರಲ್ಲ. ಸೊ ಕಾಲೇಜಿಂದ ಬಂದ ತಕ್ಷಣ ಅಡ್ಮಿಷನ್ ಡಾಕ್ಯುಮೆಂಟ್ಸ್ ಎಲ್ಲ ಹಿಡ್ಕೊಂಡು ಅವ್ರ ಮಗ ಬರ್ತಾನೆ. ಬಂದು ಫಸ್ಟು ಕಾಲಿಗೆ ಬಿದ್ದುಬಿಡ್ತಾನೆ. ಅಪ್ಪ, ನಂದು ತಪ್ಪಾಗಿದೆ, ದಯಮಾಡಿ ಕ್ಷಮಿಸಿ. ಸೊ ನಂದು ಅಡ್ಮಿಷನ್ ಆಗಿದೆ, ನಿಮ್ಮ ಆತ್ಮೀಯ ಗೆಳೆಯ, ನಿಮ್ಮ ಕ್ಲಾಸ್ಮೇಟು ಇವರು ನನ್ನ ಸಂಪೂರ್ಣ ಒಂದು ವರ್ಷದ ಖರ್ಚನ್ನು ಭರಿಸಿದ್ದಾರೆ, ಮತ್ತು ನಾನು ಎಷ್ಟು ಕಲಿತೀನಿ ಅಷ್ಟು ನೀನು ಕಲಿಯಪ್ಪ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ರಾಮಮೂರ್ತಿಯವರು ಒಂದು ಮಾತು ಹೇಳ್ತಾರೆ, ನೀನು ನನ್ನ ಕಾಲು ಬೀಳಬೇಕಾಗಿಲ್ಲಪ್ಪ, ಯಾವ ಮಹಾರಾಜರಿಗೆ ನೀನು ಕೋಪದಲ್ಲಿ ಏನೇನೋ ಮಾತಾಡಿದೆಯಲ್ಲ ಅಲ್ಲಿ ತಪ್ಪಾಗಿದೆ ಅಂತ ಕೇಳ್ಕೊ. ಯಾಕಂದರೆ ನನ್ನ ಹೊಟ್ಟೆಯಿಂದ ಹುಟ್ಟಿರೋ ಮಗ ನೀನು, ನಾನು ಕ್ಷಮಿಸ್ಬೋದು, ಆದರೆ ನನಗೆ ನೀನು ಮಾತಾಡಿದೀಯ ಅಂದರೆ ಅದನ್ನು ಮಹಾರಾಜರು ಕ್ಷಮಿಸಲ್ಲ. ಮಹಾರಾಜರು ತಮ್ಮ ಭಕ್ತಾದಿಗಳಿಗೋಸ್ಕರ ಕಾಯ್ಕೊಂಡಿರ್ತಾರೆ, ಇವನ ಕರ್ಮನ ಯಾವಾಗ ತೊಳಿಬೇಕು, ಇವರಿಗೆ ಯಾವಾಗ ನೆಮ್ಮದಿ ಸುಖ ಶಾಂತಿ ಕೊಡಬೇಕು ಅಂತ ಮಹಾರಾಜರು ಕಾಯ್ತಾ ಇರ್ತಾರೆ. ನೀನು ನನಗೆ ಅದನ್ನು ಮಾತಾಡಿರ್ಬೋದು ತಂದೆ ಅಂತ, ಆದರೆ ನನ್ನ ಮನೆಯಲ್ಲಿ ಜೀವಂತ ಜ್ವಲಂತವಾಗಿ ಕೂತ್ಕೊಂಡಿರ್ತಕ್ಕಂಥ ಮಹಾರಾಜರು ಅದನ್ನು ನೋಡ್ತಾ ಇರ್ತಾರೆ. ದಯಮಾಡಿ ಮಹಾರಾಜರ ಸನ್ನಿಧಿಯಲ್ಲಿ ಹೋಗಿ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳಿಕೊಂಡು ಒಂದು ಮಹಾಮಂಗಳಾರತಿ ಮಾಡು ಅಂತ ಹೇಳ್ತಾರೆ. ಸೊ ಇಬ್ಬರು ತಂದೆ ಮಗ ಕೂಡಿ ಆರತಿ ಮಾಡಿ ಅವತ್ತಿನಿಂದ ಅವರು ಕೂಡ ರಾಮಮೂರ್ತಿಯವ್ರ ಮಗ ಹೇಳ್ತಾರೆ ಅವ್ರಿಗೆ, ಅಪ್ಪಾಜಿ ಇನ್ನು ಮುಂದೆ ನಂದು ತಪ್ಪಾಗಿದೆ, ನಾನು ಕೂಡ ಇನ್ನು ಮುಂದೆ ಮಹಾರಾಜರ ಸೇವೆ ಮಾಡ್ತೀನಿ ಅಂತ ಅವತ್ತೇ ಪ್ರಮಾಣ ಮಾಡ್ತಾನೆ. ಸೊ ಎಜುಕೇಷನಲ್ಲಿ ತುಂಬಾ ಅದ್ಭುತವಾಗಿ ಓದಿ ಮುಂದೆ ಬರ್ತಾನೆ ಅಂತ ನಂಬಿಕೆ ಇಟ್ಕೊಂಡು ಇನ್ನೂ ಆ ಹುಡುಗ ಕಾಲೇಜಿಗೆ ಕಲೀತಾ ಇದ್ದಾನೆ. ಇದು ಭಗವಂತನ ಆಶೀರ್ವಾದ. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಡೆದಿರ್ತಕ್ಕಂಥ ಒಂದು ಅದ್ಭುತ ಘಟನೆ ಇದು. ಸೊ ಈ ಥರ ಘಟನೆಗಳು ನಿಮ್ಮ ಜೀವನದಲ್ಲೂ ಕೂಡ ನಡೆದಿದ್ದರೂ ಕೂಡ ಅದನ್ನು ನೀವು ನಮ್ಮ ಹತ್ರ ಹಂಚ್ಕೊಳ್ಳಿ. ಸಾಧ್ಯ ಆದರೆ ಆಡಿಯೋ ಮಾಡಿಬಿಟ್ರೆ ತುಂಬಾ ಒಳ್ಳೆಯದು. ದಯಮಾಡಿ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ಳೋದೊಂದೇ, ನಿಮ್ಮ ಒಂದೆರಡು ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಹಂಚ್ಕೊಳ್ಳಿ, ಅವುಗಳನ್ನು ಭಕ್ತಾದಿಗಳು ಕೇಳಿಕೊಳ್ಳಿ. ಸೊ ಅದರಿಂದ ನಾವು ನೀವು ಸೇರಿ ಒಂದು ಸ್ವಾಮಿಯ ಸೇವೆ ಮಾಡ್ಬೋದು ಅನ್ನೋ ಒಂದು ಆಸೆ ಅಷ್ಟೇ, ಅನ್ಯಥಾ ಏನೂ ಇಲ್ಲ. ಸೊ ಇಷ್ಟು ಹೀಗೆ ಈ ಥರ ಎಕ್ಸ್ಪೀರಿಯನ್ಸ್ ಇದ್ದರೆ ದಯಮಾಡಿ ನೀವು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ಆಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಒಂದು ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.